ಎಲ್ರಿಗೂ ನಮಸ್ಕಾರ, mahaguru aduge mane ಸ್ವಾಗತ ಸುಸ್ವಾಗತ. ಮದುವೆ ಮನೆ ಶೈಲಿ ಪಾಯಸ ಇವಾಗ ನಿಮಗೆ ತುಪ್ಪ, ಸಕ್ಕರೆ, ಹಾಲು, ಡ್ರೈ ಫ್ರೂಟ್ಸು, ಶಾವಿಗೆ, ಇಲೈಚಿ ಪೌಡರು. ಇದು ಮೈ ಮದುವೆ ಮನೆ ಶೈಲಿಯ payasa. ಮತ್ತು ಕೆಲವೊಂದು ಹೋಟೆಲಲ್ಲೂ ಮಾಡ್ತಾರೆ. ನೀವು ಫಂಕ್ಷನ್ ಇದ್ದಾಗ, ಮನೇಲಿ ಹಬ್ಬ ಇದ್ದಾಗ, ಪೂಜೆ ಟೈಮಲ್ಲಿ ಯಾವಾಗಾದರೂ ಮಾಡ್ಕೋಬೋದು ಈ ಥರ payasನ. ಯಾವ ಥರ ಮಾಡ್ಬೇಕು ನೋಡಿ. ಪಾತ್ರೆಯಲ್ಲಿ ಹಾಲು ಕಾಯಿಸ್ತಾ ಇದ್ದೀವಿ. ಹಾಲು ಮತ್ತು ಸ್ವಲ್ಪ ನೀರು ಹಾಕ್ಬಿಟ್ಟು ಕಾಯಿಸ್ತಾ ಇದ್ದೀವಿ. ನೀರು ಹಾಕಿದಾಗ ಸ್ವಲ್ಪ ಇದಾಗುತ್ತೆ ಹಾಲು. ಫಸ್ಟೇ ಕಾಯಿಸಿಟ್ಕೋಬೇಕು. ಕಾಯಿಸಿಟ್ಕೊಂಡು ನಿಮಗೆ ದಿನ ಇಡೀ ಶಾವಿಗೆ ಗಟ್ಟಿ ಆಗ ಶಾವಿಗೆ ಪಾಯಸ ಗಟ್ಟಿ ಆಗಲ್ಲ. ಕೋಲ್ಡಾಗಿರೋ ಹಾಲು ಹಾಕ್ಬೋದು, ಬಿಸಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಒಳ್ಳೆಯದು. ಚೆನ್ನಾಗಿ ನಿಮಗೆ payasa ಚೆನ್ನಾಗಿ ಬರುತ್ತೆ. ಒಂದು ಬಾಣಲಿಲಿ ತುಪ್ಪ ಹಾಕ್ತಾಯಿದ್ದೀವಿ, ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀವಿ. ಡ್ರೈ ಫ್ರೂಟ್ಸ್ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ನಿಮ್ಗೆ ಏನೇನು ಬೇಕು, ಇದಕ್ಕೆ ಏನೇನು ಎಷ್ಟೆಷ್ಟು ಐಟಮ್ ಆಗ್ತಿದೆ ಅಂತ ಅದು ನಾನು ಡಿಸ್ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಬರೆದ್ಬಿಟ್ಟು ಹಾಕ್ತೀನಿ. ಆ ಐಟಮ್ ನೀವು ಅಳತೆ ಮಾಡ್ಕೊಂಡು ತೊಗೋಬೋದು. ಈ ಥರ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಒಂದು ಮತ್ತೊಂದು ಪಾತ್ರೆ ಸರ್ವ್ ಮಾಡ್ಕೋಬೇಕು. ಸರ್ವ್ ಮಾಡ್ಕೊಂಡು ಶಾವಿಗೆ ಸ್ವಲ್ಪ ಹುರ್ಕೋಬೇಕು ಲೈಟಾಗಿ. ಒಂದು ಹುರಿದಿರೋ ಶಾವಿಗೆ ಸಿಗುತ್ತೆ, ಅದಕ್ಕೆ ನೀರು ಹಾಕೊಂಬೋದು ಇವಾಗ ಸ್ವಲ್ಪ ಹುರಿದ್ಬಿಟ್ಟು. ಈ ಥರ ಮಾಡಿದ್ರೆ ನಿಮಗೆ ಇದೊಂದು ಅರವತ್ತು ಪರ್ಸೆಂಟೇಜ್ ಎಪ್ಪತ್ತು ಪರ್ಸೆಂಟೇಜ್ ಕುದಿಬೇಕು. ಚೆನ್ನಾಗಿ ಕುದ್ದಾಗ ನಿಮಗೆ ಒಳ್ಳೆಯ ರೀತಿಯಲ್ಲಿ ಇದಾಗುತ್ತೆ, ಶಾವಿಗೆ ಬರುತ್ತೆ. ಇವಾಗ ಹಾಲು ಹಾಕೋತೀವಿ ಒಂದು ನಲ್ವತ್ತು ಪರ್ಸೆಂಟೇಜ್ ಕುದ್ದಾದ್ಮೇಲೆ. ಹಾಲು ಹಾಕಿದ್ಮೇಲೆ ಚೆನ್ನಾಗಿ ಕುದಿಯೋ payasa. ಚೆನ್ನಾಗಿ ಕುದ್ದಾದ್ಮೇಲೆ ನೀವು ಡ್ರೈ ಫ್ರೂಟ್ಸ್ ಹಾಕಿ ತೊಗೊಂಡು ಅದು ಫ್ರೈ ಮಾಡ್ಕೊಂಡು ಡ್ರೈ ಫ್ರೂಟ್ಸ್ ಹಾಕೋಬೇಕು. ಸಕ್ಕರೆ ಹಾಕ್ತಾಯಿದ್ದೀವಿ ಅಂತ ಕುದಿಯೋ ಟೈಮಲ್ಲಿ. ಮತ್ತು ಏಲಕ್ಕಿ ಪೌಡ್ರು ಇದೇ ಟೈಮಲ್ಲಿ ಹಾಕ್ತಾಯಿದ್ದೀವಿ ನೋಡಿ. ಇವಾಗ ಚೆನ್ನಾಗಿ ಕುದಿಸ್ಬೇಕು ಇದನ್ನ. ಮನೇಲಿ ಮಾಡ್ಕೊಳ್ತೇವೆ, ಸ್ವಲ್ಪ ತಿಳಿನೇ ಇರಲಿ, ಚೆನ್ನಾಗಿ ಕುದಿಸ್ಬೇಕು ಇದನ್ನ. ಫುಲ್ ಹಂಡ್ರೆಡ್ ಪರ್ಸೆಂಟೇಜ್ ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸೋಣಾದ್ಮೇಲೆ ಡ್ರೈ ಫ್ರೂಟ್ಸ್ ಇರುತ್ತಲ್ಲ, ಅದು ಹಾಕೊಳ್ಳೋಣ.
ಫುಲ್ ಹೆಲ್ದಿಯಾಗಿರುತ್ತೆ ಇದು payasa. ಚೆನ್ನಾಗಿ ತುಪ್ಪ ಹಾಕಿದ್ದೀವಿ, ಡ್ರೈ ಫ್ರೂಟ್ಸ್ಗಳು ಹಾಕ್ತೀವಿ, ಹಾಲಿರುತ್ತೆ ಮತ್ತು ಶಾವಿಗೆ ಇರುತ್ತೆ, ಎಲ್ಲ ಹೆಲ್ದಿ ಐಟಮ್. ಮನೆ ಮಕ್ಕಳಲ್ಲಿ ಮಕ್ಕಳಿಗೆಲ್ಲ ಬೇಕಾದಾಗ ಮಾಡ್ಕೊಡ್ಬೋದು ಇದು ಹೆಲ್ದಿ ಫುಡ್ಡು. ಸ್ವಲ್ಪ ಸಕ್ಕರೆ ಕಡಿಮೆ ಇಟ್ಕೊಳ್ಳಿ ನೀವು, ಎಷ್ಟಾಗುತ್ತೆ ಅಷ್ಟು, ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕೊಂಡು ಒಳ್ಳೆಯದು. ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದ್ದಾದ್ಮೇಲೆ ಡ್ರೈ ಫ್ರೂಟ್ಸ್ ಹಾಕ್ಬಿಡೋಣ ಇವಾಗ. ಕೊನೆ ಹಂತ ಇದು. ಕುದ್ರೆ ಸಾಕು payasa. ಯಾವ ಥರ ಆಯ್ತು ನೋಡಿ payasa. ಆದರೆ ಸಾಕು. payasa ನೋಡಿ ಯಾವ ಥರ ಬಂತಂತ. ಎಲ್ಲ ಇಷ್ಟಪಡ್ತಾರೆ ಮನೆಯಲ್ಲಿ ಈ ಥರ payasa ಮಾಡಿದಾಗ. ಸರ್ವ್ ಮಾಡ್ಕೊಂಡು ಪಾತ್ರೆಯಲ್ಲಿ ಈ ಥರ ಬಂತು. ತುಂಬ ಸಖತ್ತಾಗಿ ಬಂದಿದೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಎಲ್ರಿಗೂ ಧನ್ಯವಾದಗಳು. mahaguru aduge mane ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬೆಲ್ ಐಕಾನ್ ಬಟನ್ ಒತ್ತಿ. ನೆಕ್ಸ್ಟ್ ವೀಡಿಯೋ ಹಾಕ್ತಿಲ್ಲ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಎಲ್ರಿಗೂ ಧನ್ಯವಾದಗಳು.